ಕಶ್ಯಪ ಅಂದ್ರೆ ಆಮೆ. ಆಮೆ ಸಕಾರಾತ್ಮಕ ಮನೋಭಾವ, ಅಭಿವೃದ್ಧಿ ಮತ್ತು ಯಶಸ್ಸು ಇವುಗಳ ಪ್ರತೀಕ. ಕಶ್ಯಪ ಮುದ್ರೆ ಮಾಡೋದ್ರಿಂದ ನಮ್ಮಲ್ಲಿನ ನೆಗೆಟಿವ್ ವಿಚಾರಗಳು, ಭಯ ಇವು ಕಡಿಮೆಯಾಗಿ ಸಕಾರಾತ್ಮಕ ಭಾವನೆ ಹೆಚ್ಚುತ್ತದೆ. ಮಾನಸಿಕ ಶಾಂತಿ, ಚಿಂತೆ ದೂರವಾಗಿ ನಮ್ಮ ಮಿದುಳಿನ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. ಈ ಮುದ್ರೆ ನಿಯಮಿತವಾಗಿ ಮಾಡುತ್ತಾ ಬಂದ್ರೆ ಒಂದು ವಿಷಯದ ಮೇಲೆ ಫೋಕಸ್ ಮಾಡುವ ಸಾಮರ್ಥ್ಯ ಅಂದ್ರೆ ಏಕಾಗ್ರತೆ ಹೆಚ್ಚುತ್ತದೆ. ಈ ಮುದ್ರೆ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಸಂಧಿ ನೋವು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಕಶ್ಯಪ ಮುದ್ರೆ ಮಾಡೋದ್ರಿಂದ ನಮ್ಮ ಪುಪ್ಪುಸಗಳ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಉಸಿರಾಟ ಆಳವಾಗಿ ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಆಮೆಯ ಹಾಗೆ ಅಸ್ತಮಾ, ಬ್ರಾಂಕೈಟಿಸ್ನಂಥ ಸಮಸ್ಯೆಗಳಲ್ಲಿ ಲಾಭ ಸಿಗುತ್ತದೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಜೀರ್ಣಾಂಗವ್ಯೂಹ ಬಲಗೊಳ್ಳುತ್ತದೆ. ಅಜೀರ್ಣತೆ, ಗ್ಯಾಸ್, ಹೊಟ್ಟೆ ನೋವು ಇಂಥ ಸಮಸ್ಯೆಗಳನ್ನು ನಿವಾರಿಸಲು ಇದು ಸಹಾಯ ಮಾಡುತ್ತದೆ. ಕಶ್ಯಪ ಮುದ್ರೆ ಮಾಡೋದ್ರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಮ್ಮ ಔರಾ ಆಭಾಮಂಡಲ ಶುದ್ಧಗೊಳ್ಳುತ್ತದೆ, ಶಕ್ತಿಶಾಲಿಯಾಗುತ್ತದೆ. ಕಾಸ್ಮಿಕ್ ಎನರ್ಜಿ ಅಂದ್ರೆ ವಿಶ್ವಶಕ್ತಿ ಅಥವಾ ಬ್ರಹ್ಮಾಂಡ ಶಕ್ತಿ, ಈ ಯೂನಿವರ್ಸ್ನ ಶಕ್ತಿಯ ಜೊತೆ ಸಂಪರ್ಕ ಹೊಂದಲು ಇದು ಸಹಾಯ ಆಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಮ್ಮ ಜೀವನದ ಗುಣಮಟ್ಟ ಸುಧಾರಿಸುತ್ತದೆ. ಕಶ್ಯಪ ಮುದ್ರೆ ಹೇಗೆ ಮಾಡಬೇಕು? ಯಾವುದೇ ಆಸನದಲ್ಲಿ ಕುಳಿತುಕೊಂಡು ಬೆನ್ನು ಹುರಿ ನೇರವಾಗಿಡಬೇಕು. ಎರಡೂ ಕೈಗಳನ್ನ ತೊಡೆಯ ಮೇಲೆ ಇರಿಸಿ ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳನ್ನು ಆಕಾಶ ತತ್ವ ಮತ್ತು ಪೃಥ್ವಿ ತತ್ವ ಪ್ರತಿಪಾದಿಸ್ತಕ್ಕಂಥ ಈ ಎರಡು ಬೆರಳುಗಳ ಮಧ್ಯೆ ಈ ರೀತಿಯಾಗಿ ಇರಿಸಬೇಕು. ಉಳಿದ ಬೆರಳುಗಳನ್ನು ಮಡಿಸಬೇಕು. ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರಾಡುತ್ತಾ ಈ ಮುದ್ರೆಯನ್ನು ಹದಿನೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು. ಈ ಮುದ್ರೆಯನ್ನು ಯಾವುದೇ ಸಮಯದಲ್ಲಿ ಮಾಡಬಹುದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.